ಕಾಫಿ ನಾಡು Chikkamagaluru ನಲ್ಲಿ ಇದೀಗ ಕಾಫಿ ಕೊಯ್ಲು ಆರಂಭವಾಗಿದೆ. ಬಹುತೇಕ ಕಡೆ ಕೆಲಸಕ್ಕೆ ಕಾಫಿ ಕೊಯ್ಲು ಮಾಡಲಿಕ್ಕೆ ಕೆಲಸಗಾರರು ಸಿಗ್ತಿಲ್ಲ ಅನ್ನುವಂತಹ ದೂರುಗಳಿದ್ದಾವೆ. ಆದರೆ ಕೆಲಸಗಾರರು ಸಿಗದೇ ಇದ್ರೆ ಏನು, ನಾವೇ ಕಾಫಿಯನ್ನ ಕೊಯ್ತೀವಿ ಅನ್ನೋ ರೀತಿಯಲ್ಲಿ ವಾನರಗಳ ಸೇನೆ ಏನಿದೆ ಕಾಫಿ ಹಣ್ಣಿನ ಕೊಯ್ಲಿನಲ್ಲಿ ತೊಡಗಿರುವಂಥದ್ದು. ಒಂದು ರೀತಿಯಾಗಿ ಹಂಚ್ಕೊಂಡಿದ್ದಾವೆ, ಈ ಕಾಫಿ ಗಿಡ ನನಗೆ, ಈ ಕಾಫಿ ಗಿಡ ನನಗೆ ಅನ್ನೋ ರೀತಿಯಲ್ಲಿ ನೋಡಿರ್ಬೋದು. ಒಂದ್ಸರಿ ಕಾಫಿ ಹಣ್ಣನ್ನು ತಿಂತವೆ, ಒಂದು ರೀತಿಯಾಗಿ ಸಮಾಧಾನ ಆಯಿತು ಅನ್ನೋ ಅಷ್ಟರಲ್ಲಿ ಪಕ್ಕದಲ್ಲಿರುವಂಥ ಮರಗಳನ್ನು ಏರಿ ಅಲ್ಲಿ ಒಂದಷ್ಟು ರಿಲ್ಯಾಕ್ಸನ್ನು ಮಾಡಿಕೊಳ್ಳುತ್ತೆ.
ಕಾಫಿ ನಾಡು Chikkamagaluru ಲ್ಲಿ ಕಾಫಿ ಕೊಯ್ಲು ಶುರುವಾಗಿದೆ. ಕಾಫಿ ಹಣ್ಣಾದ್ರೂ ಲೇಬರ್ಗಳೇ ಸಿಗ್ತಾ ಇಲ್ಲ ಅಂತ ರೈತರು, ಕಾಫಿ ತೋಟದ ಮಾಲೀಕರು ಕಂಗಾಲಾಗಿದ್ದಾರೆ. ಈ ಮಧ್ಯೆ ಲೇಬರ್ ಸಿಗದೇ ಇದ್ರೆ ಏನು, ಕಾಫಿ ಕೊಯ್ಲನ್ನ ನಾವು ಮಾಡ್ತೀವಿ ಅಂತಿದೆ ವಾನರ ಪಡೆ. ಆದ್ರೆ ಒಂದು ಕಂಡೀಷನ್, ಕೊಯ್ಲು ಮಾಡಿದ ಕಾಫಿ ಹಣ್ಣನ್ನ ನಿಮಗ್ ಕೊಡಲ್ಲ, ನಾವೇ ಗುಳುಂ ಸ್ವಾಹ ಮಾಡ್ತೀವಿ ಅಂತ ಕಾಫಿ ತೋಟಕ್ಕೆ ದಾಳಿ ಇಟ್ಟಿವೆ ಕೋತಿಗಳು. ಕಾಫಿ ಗಿಡದಲ್ಲಿ ಹಣ್ಣುಗಳನ್ನ ತಿನ್ನೋದು, ನಂತರ ತೇಗುತ್ತಾ ಮರ ಹತ್ತೋದು, ಈ ಕಪಿ ಚೇಷ್ಟೆ ನೋಡೋಕೆ ಒಂಥರ ಮಜವಾಗಿದೆ. ಒಟ್ನಲ್ಲಿ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗಾಗಿದೆ ಕಾಫಿ ಮಾಲೀಕರ, ರೈತರ ಪರಿಸ್ಥಿತಿ. ಸದ್ಯ ಕಾಫಿಗೆ ಬಂಪರ್ ಬೆಲೆ ಇದ್ದು ಬಹುತೇಕ ಕಡೆ ಕೋತಿಗಳು ಈ ರೀತಿಯಾಗಿ ಕಾಫಿ ಹಣ್ಣನ್ನ ತಿಂದು ಖಾಲಿ ಮಾಡುವ ದೃಶ್ಯಗಳು ಸಾಮಾನ್ಯವಾಗಿದೆ. Chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕುದುರೆಗುಂಡಿ ಎಸ್ಟೇಟ್ನಲ್ಲಿ ಮಂಗಗಳು ಕಾಫಿ ಹಣ್ಣನ್ನ ಕೊಯ್ಲು ಮಾಡುವ ದೃಶ್ಯ ಪಬ್ಲಿಕ್ ಇಂಪ್ಯಾಕ್ಟ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಅಷ್ಟಕ್ಕೂ ಹೇಗೆ ವಾನರ ಸೇನೆ ಕಾಫಿ ಹಣ್ಣನ್ನ ತಿಂತಿವೆ ಅನ್ನೋದನ್ನ ನೀವೇ ನೋಡಿ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಕಾಫಿ ನಾಡು Chikkamagaluru ನಲ್ಲಿ ಇದೀಗ ಕಾಫಿ ಕೊಯ್ಲು ಆರಂಭವಾಗಿದೆ. ಬಹುತೇಕ ಕಡೆ ಲೇಬರ್ ಪ್ರಾಬ್ಲಮ್ಮು, ಕೆಲಸಕ್ಕೆ ಕಾಫಿ ಕೊಯ್ಲು ಮಾಡಲಿಕ್ಕೆ ಕೆಲಸಗಾರರು ಸಿಗ್ತಿಲ್ಲ ಅನ್ನುವಂತಹ ದೂರುಗಳಿದ್ದಾವೆ. ಆದರೆ ಕೆಲಸಗಾರರು ಸಿಗದೇ ಇದ್ದರೆ ಏನು, ನಾವೇ ಕಾಫಿಯನ್ನು ಕುಯ್ತೀವಿ ಅನ್ನೋ ರೀತಿಯಲ್ಲಿ ನೀವು ನೋಡ್ತಾ ಇರ್ಬೋದು. ಇದೀಗ ವಾನರಗಳ ಸೇನೆ ಏನಿದೆ ಕಾಫಿ ಹಣ್ಣಿನ ಕೊಯ್ಲಿನಲ್ಲಿ ತೊಡಗಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ನನ್ನ ಪಕ್ಕದಲ್ಲಿ ಏನೊಂದು ತೋಟ ಇದೆ, ಇದು Chikkamagaluru ಇನಿಂದ ಮೂಡಿಗೆರೆಗೆ ಹೋಗುವ ಮಧ್ಯೆ ಕುದುರೆಗುಂಡಿ ಅನ್ನುವಂತಹ ಒಂದು ಸ್ಥಳ ಬರುತ್ತೆ. ಈ ಕುದುರೆಗುಂಡಿ ಎಸ್ಟೇಟ್ ಅಂತಲೇ ಇದನ್ನು ಕರೀತಾರೆ. ಇಲ್ಲಿ ಯಾವ ಒಂದು ಪರಿಸರದಲ್ಲಿ ನೀವು ನೋಡ್ತಿರ್ಬೋದು, ತುಂಬ ನೂರಾರು ಎಕರೆ ಜಾಗದಲ್ಲಿ ಈ ರೀತಿಯಾಗಿ ಕಾಫಿ ತೋಟಗಳು ಕಾಣಸಿಗುತ್ತೆ. ಸೊ ಈ ಕಾಫಿ ತೋಟದಲ್ಲಿ ಇದೀಗ ವಾನರಗಳ ಸೇನೆ ಏನಿದೆ ಕಾಫಿ ಹಣ್ಣನ್ನು ಕೊಯ್ಲು ಮಾಡ್ತಿರುವಂಥದ್ದು. ಇದು ಒಂದು ರೀತಿಯಾಗಿ ತಮಾಷೆಯಾಗಿ ಕಂಡರೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ಹೆಚ್ಚು ಹಿಂದಿನ ಬಹುತೇಕ ವರ್ಷಗಳಲ್ಲಿ ಈ ರೀತಿಯಾದಂತಹ ಒಂದು ಏನೊಂದು ವಾನರಗಳ ಸೇನೆ ಏನಿದೆ, ಈ ಮಂಗಗಳೇನಿದ್ದು ಕಾಫಿ ತೋಟಕ್ಕೆ ಲಗ್ಗೆಯನ್ನು ಇಡ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲೇ ಹೋದರೂ ಕೂಡ ಈ ರೀತಿಯಾಗಿ ಕಾಫಿ ಹಣ್ಣನ್ನು ತಿನ್ನುವಂತಹ ರೂಢಿಯನ್ನ ಈ ಒಂದು ವಾನರಗಳು ಮಾಡಿಕೊಂಡು ಬರ್ತಿರುವಂಥದ್ದು. ಹಾಗಾಗಿ ಈಗಲೂ ಕೂಡ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಕಾಣ ಸಿಗ್ತಾ ಇದೆ. ಯಾವ ರೀತಿಯಾಗಿ ಅಂದರೆ ಎಲ್ಲ ಕಾಫಿ ಗಿಡಗಳೇನಿದಾವೆ, ಗಿಡಗಳ ಮೇಲೆ ಒಂದೊಂದು ಕಾಫಿ ಗಿಡದ ಮೇಲೆ ಒಂದೊಂದು ಮಂಗಗಳು ಒಂದು ರೀತಿಯಾಗಿ ಹಂಚ್ಕೊಂಡಿದ್ದಾವೆ. ಈ ಕಾಫಿ ಗಿಡ ನನಗೆ, ಈ ಕಾಫಿ ಗಿಡ ನನಗೆ ಅನ್ನೋ ರೀತಿಯಲ್ಲಿ ನೋಡಿರ್ಬೋದು. ಒಂದ್ಸರಿ ಕಾಫಿ ಹಣ್ಣನ್ನು ತಿಂತವೆ, ಒಂದು ರೀತಿಯಾಗಿ ಸಮಾಧಾನ ಆಯಿತು ಅನ್ನೋ ಅಷ್ಟರಲ್ಲಿ ಪಕ್ಕದಲ್ಲಿರುವಂಥ ಮರಗಳನ್ನು ಏರಿ ಅಲ್ಲಿ ಒಂದಷ್ಟು ರಿಲ್ಯಾಕ್ಸನ್ನು ಮಾಡಿಕೊಳ್ಳುತ್ತೆ. ಆ ಬಳಿಕ ಅಲ್ಲೊಂದಷ್ಟು ಗೊತ್ತಿದೆಯಲ್ಲ, ಮಂಗ ಚೇಷ್ಟೆ ಅಂತ ಹೇಳ್ತಾರೆ ಜನರಲ್ ಆಗಿ, ಆ ರೀತಿಯಾಗಿ ಚೇಷ್ಟೆಯನ್ನು ಮಾಡಿ ಮತ್ತೆ ಕಾಫಿ ಗಿಡಗಳೇನಿದ್ದಾವೆ ಅಲ್ಲಿಗೆ ಜಂಪನ್ನು ಮಾಡುತ್ತೆ. ನಾನು ಕೂಡ ತುಂಬ ಸಮಯದಿಂದ ಈ ಒಂದು ದೃಶ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದೆ. ಒಂದು ರೀತಿಯಾಗಿ ನೋಡಲಿಕ್ಕೆ ಖುಷಿ ಆಗುತ್ತೆ. ಯಾಕಂತ ಹೇಳಿದರೆ ಮಂಗಗಳು ಕೂಡ ಅವು ಕೂಡ ತಮ್ಮ ಹೊಟ್ಟೆಗಾಗಿಯೇ ಈ ರೀತಿಯಾದಂಥ ಒಂದು ಕಾಫಿ ಹಣ್ಣನ್ನು ತಿನ್ನುವಂತಹ ಕೆಲಸಕ್ಕೆ ಮುಂದಾಗಿದ್ದಾವೆ. ಯಾಕಂತ ಹೇಳಿದ್ರೆ ಹಿಂದಿನ ದಿನಗಳಲ್ಲಿ ಒಂದಷ್ಟು ಬೇರೆ ಬೇರೆ ಹಣ್ಣುಗಳನ್ನು ತಿ ತಿಂತಾ ಇದ್ದು, ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಿರ್ಬೋದು ಒಂದು ರೀತಿಯಾಗಿ ಆ ಕಾಡು ಕೂಡ ನಾಶ ಆಗ್ತಾ ಇರುವಂಥದ್ದು. ಆ ರೀತಿಯಾಗಿ ಕಾಡಿನಲ್ಲಿ ಸಿಗ್ತಾ ಇದ್ದಂಥ ವಿವಿಧ ಜಾತಿಯ ಹಣ್ಣುಗಳೇನಿದ್ದು ಅವು ಕೂಡ ಮಾಯವಾಗ್ತಿದೆ. ಹಾಗಾಗಿ ಈ ಮಂಗಗಳು ಕೂಡ ತಮ್ಮ ಶೈಲಿಯನ್ನು ಬದಲಾಯಿಸಿಕೊಂಡಿದ್ದೇವೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅನ್ಸುತ್ತೆ. ಅದೇ ರೀತಿಯಾಗಿ ಈ ರೀತಿಯಾಗಿ ಕಾಫಿ ಹಣ್ಣನ್ನು ತಿನ್ನುವಂತಹ ಕೆಲಸವನ್ನು ಇದೀಗ ಮಂಗಗಳು ಮಾಡ್ತಿರುವಂಥದ್ದು. ಸೊ ಬಹುತೇಕ ಕಡೆ ಈ ರೀತಿಯಾದಂಥ Chikkamagaluru ಇನ ಬಹುತೇಕ ಕಾಫಿ ಎಸ್ಟೇಟ್ಗಳಲ್ಲಿ ಈ ರೀತಿಯಾದಂಥ ದೃಶ್ಯಗಳು ಇದೀಗ ಒಂದು ರೀತಿಯಾಗಿ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಕಾಫಿಗೆ ಒಂದು ರೀತಿಯಾಗಿ ಚಿನ್ನದ ರೇಟ್ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ಮಂಗಗಳೇ ಈ ರೀತಿಯಾಗಿ ಕಾಫಿ ಹಣ್ಣನ್ನು ತಿಂದು ಹಾಕ್ತವೆ ಅಂತ ಹೇಳಿದರೆ ನಾವು ನಮ್ಮ ಸಮಸ್ಯೆಯನ್ನು ಯಾರಿಗೆ ಹೇಳೋದು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸಂಬಂಧಪಟ್ಟ ರೈತರು, ಕಾಫಿ ಬೆಳೆಗಾರರು ಇರ್ತಿರುವಂಥದ್ದು. ಈ ಒಂದು ಮಂಗಗಳನ್ನು ಹೋಗಲಾಡಿಸಲು ನಮಗೇನಾದರೂ ಒಂದು ಉಪಾಯವನ್ನು ತಿಳಿಸಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಯಾಕಂತ ಹೇಳಿದರೆ ಮಂಗಗಳಿಗೆ ಸಾಧಾರಣವಾಗಿ ಯಾರು ಕೂಡ ತೊಂದರೆಯನ್ನು ಕೊಡಲಿಕ್ಕೆ ಹೋಗೋದಿಲ್ಲ, ಅವುಗಳಿಗೆ ಬೇರೆ ರೀತಿಯಾಗಿ ಹಾನಿಯನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಅವುಗಳನ್ನು ಓಡಿಸ್ಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಯೋಚನೆಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆ ಯಾವ ರೀತಿಯಾದರೂ ಐಡಿಯಾಗಳಿದ್ದರೆ ಈ ರೀತಿಯಾಗಿ ಮಂಗಗಳು ಕಾಫಿ ಹಣ್ಣನ್ನು ತಿಂತಾ ಇದ್ದಾವೆ, ಅವುಗಳನ್ನು ತೋಟದಿಂದ ಓಡಿಸ್ಬೇಕು ಅನ್ನುವಂಥ ನಿಮಗೆ ಯಾವುದೇ ರೀತಿಯಾದಾದರೂ ಯೋಚನೆಗಳು ಇದ್ದರೆ, ಪ್ಲ್ಯಾನ್ ಇದ್ದರೆ ಖಂಡಿತವಾಗಿ ನೀವು ಈ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಮೂಲಕ ತಿಳಿಸಬಹುದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth, public impact, Chikkamagaluru.
Jeeni slim ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾಯಿದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.